ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ತಾಲೂಕು ಆಡಳಿತ ಕಚೇರಿಯಲ್ಲಿ ಬಾಲಕಾರ್ಮಿಕ ಪದ್ಧತಿ ತಡೆಗಟ್ಟುವಿಕೆಯ ಕುರಿತಂತೆ ಜಾಗೃತಿ ಸಭೆಯನ್ನ ನಡೆಸಲಾಯಿತು. ಜಿಲ್ಲಾ ಬಾಲಕಾರ್ಮಿಕ ಯೋಜನೆ ವಿಜಯನಗರ ಇವರ ವತಿಯಿಂದ ನಡೆದ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಅಮರೇಶ್ ಜಿಕೆ, ಕಾರ್ಮಿಕ ನಿರೀಕ್ಷಣಾಧಿಕಾರಿ ಶಿವಶಂಕರ್, ಕ್ಷೇತ್ರ ಅಧಿಕಾರಿಗಳಾದ ಪಿಎಂ ಈಶ್ವರಯ್ಯ, ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ನಿರ್ದೇಶಕರಾದ ಎ ಮೌನೇಶ್ ಹಾಗೂ ಕಂದಾಯ, ಪೊಲೀಸ್, ಶಿಕ್ಷಣ, ಪಟ್ಟಣ ಪಂಚಾಯಿತಿ ಹಾಗೂ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಮತ್ತು ತಾಲೂಕು ಪಂಚಾಯಿತಿ ಹೀಗೆ ಹಲವಾರು ಇಲಾಖೆಗಳ ಅಧಿಕಾರಿಗಳು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ಪಿಎಂ ಈಶ್ವರಯ್ಯನವರು ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡಿದರೆ ಈ ಸಂದರ್ಭದಲ್ಲಿ ಮೌನೇಶ್ ಜಿಲ್ಲಾ ಬಾಲಕಾರ್ಮಿಕ ಯೋಜನೆ ನಿರ್ದೇಶಕರು ಮಾತನಾಡಿ, 18 ವಯಸ್ಸಿನ ಮಕ್ಕಳನ್ನ ಕೆಲಸಕ್ಕೆ ಇಟ್ಟುಕೊಂಡಿರುವುದು ಕಂಡು ಬಂದರೆ ಅಂತಹ ಮಕ್ಕಳನ್ನ ರಕ್ಷಣೆ ಮಾಡುವುದು ಹಾಗೂ ಕಾನೂನು ರೀತಿಯ ಕ್ರಮಗಳನ್ನ ಯಾವ ರೀತಿ ತೆಗೆದುಕೊಳ್ಳಬೇಕು ಎಂಬ ಹಲವು ಸಲಹೆ ಸೂಚನೆಗಳನ್ನ ನೀಡಿದರು. ನಂತರ ಸುದ್ದಿಗಾರರ ಪ್ರಶ್ನೆಗಳಿಗೆ ಉತ್ತರಿಸಿದರು. ನಂತರ ಕೆಲವು ಅಂಗಡಿ ಮುಂಗಟ್ಟುಗಳಿಗೆ ದಿಢೀರ್ ಭೇಟಿ ನೀಡಿ ತಪಾಸಣೆ ನಡೆಸಿ ಬಾಲ ಕಾರ್ಮಿಕರನ್ನ ಕೆಲಸಕ್ಕೆ ಇಟ್ಟುಕೊಂಡ್ರೆ ಕಾನೂನು ರೀತಿ ಕ್ರಮಗಳನ್ನ ಕುರಿತಂತೆ ಜಾಗೃತಿ ಮೂಡಿಸಿದರು. Chigateri Jayappa, NKS TV4 news, Vijayanagara.
ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ ಎಲ್ಲಿ ಹೋದ್ರು?
ಸರ್ ಯಾರಿರಲ್ಲ, ಈಗ ಕರೆಸ್ತೀನಿ. ಯಾವ ಮಾಲ್ ಬಂದಾರ ಇಲ್ಲ ಬಂಡಿಯರ್ ಪಂಡಿಯರ್ ಇರ್ತಾರೆ, ಅವ್ರು ಹಾಕ್ತಾರೆ ಹೋಗ್ತಾರೆ ಸರ್. ಲೇಬರ್ ಯಾವಿಲ್ಲ.
ಯಾರು ನೀವು ಒಬ್ರು ಇರ್ತೀರ?
ನಮ್ಮ ಮುಂಚೆ ನಮ್ಮ ಅಣ್ಣ ತಮ್ಮ ಇದ್ದಿದ್ದ, ಈಗ ಅಂಗಡಿ ಮಾಡಿಸಿಲ್ಲ ಅವರು.
ಲೈಸೆನ್ಸ್ಗಳು ತಗೋಬೇಕಲ್ರಿ.
ಮಾಡ್ಸಿ ಮಾಡ್ಸಿ ಸರ್, ಆಯ್ತು ಮಾಡ್ತೀನಿ ಹೇಳಿದ್ದಾರೆ ಒಂದು ವರ್ಷದಲ್ಲಿ.
ಈಗಲ್ಲ, ನೀವು ಅಂಗಡಿ ಯಾವುದೇ ಶಾಪ್ ಓಪನ್ ಮಾಡ್ತೀವಂದ್ರೆ ಫಸ್ಟ್ ಲೈಸೆನ್ಸ್ ತಗೊಂಡ್ಮೇಲೆ ಶಾಪ್ ಓಪನ್ ಮಾಡಬೇಕು. ಈಗ ಮನೆ ಕಟ್ಟಕ್ಕೆ ಲೈಸೆನ್ಸ್ ತಗೊಂಡ್ಮೇಲೆ ಮನೆ ಕಟ್ತಿರಿಲ್ಲ, ಈಗ ಕಟ್ಟಿದ ಮೇಲೆ ಲೈಸೆನ್ಸ್ ತಗೊಂತೀರ, ತಗೋಬೇಕ್ರ?
ಮಾಡ್ಸಿ ತಾಂತೀನಿ ಸರ್.
ಸೇರ್ಸಂಗ್ ಮಾಡ್ತಾರೆ, ಕರೆಕ್ಟ್ ಆಗ್ತದೆ.
ಇಲ್ಲ, ನಾನು ಲೇಬರ್ ಇದ್ದಿಲ್ಲ ಅಂತ ಮಾಡಿಸಿಲ್ಲ ಲೇಬರ್.
ಈಗ ಹಂಗ ಬಿಡ್ಬಾರ್ದು, ಕಾಮನ್
ಅಲ್ಲಿ ಅದು ರಿಜಿಸ್ಟ್ರೇಷನ್ ಕಾಪಿ ಅಂತ ಕೊಡ್ತೀವಿ ನಾವು, ಲೇಬರ್ಗೆ ಅಂತ ಕೊಡಲ್ಲ. ಲೇಬರ್ ಇರ್ಲಿ ಬಿಡ್ರಿ, ಸರ್ಕಾರದ ಏನೈತೆ ಅದು ಕಟ್ಬೇಕು, ಟ್ಯಾಕ್ಸ್ ಕಟ್ಟಿ ಅದು ತಗೋಬೇಕು, ಲೈಸೆನ್ಸ್ ತಗೋಬೇಕು ಅದು.
ಹ್ಞೂ ಹ್ಞೂ ಮಾಡ್ಸಿ
ಈ ಮನೆ ಕೆಲಸಕ್ಕೆ ಲೈಸೆನ್ಸ್ ತಗೊಳಲ್ಲ, ಹಂಗಿದ್ದಂಗ ಅದು.
ಅಲ್ಲ ಅಲ್ಲ, ಲೇಬರ್ ರಿಲೇಷನ್ಸ್
ಹಾಂ,
ನಿನ್ನ ವ್ಯಾಪಾರ ಆಗ್ಲೇ ಬಿಡ್ಲಿ, ತಾಂದಿರ್ಬೇಕು
ಇಷ್ಟು ದಿನ ಹೇಳಿಲ್ಲ. ಇಲ್ಲ ಇಲ್ಲ, ಕರೆಕ್ಟ್.
ತಗೋಬೇಕು.
ಹಂಗಾದ್ರೆ.
ಆಮೇಲೆ ಚೈಲ್ಡ್ ಲೇಬರ್ ಯಾರನ್ನೂ ಇಟ್ಕೊಳಂಗಿಲ್ಲ.
ಹಾಂ.
18 ವರ್ಷದ ಒಳಗಿನ ಯಾವುದೇ ಮಕ್ಕಳು ಇಟ್ಕೊಳಂಗಿಲ್ಲ.
ಯಾವಿಲ್ಲ, ಯಾರಿಲ್ಲ,
ಹಾಂ, ಎಲ್ಲ ಇಟ್ಕೋಬೇಕು ನೀಟಾಗಿ.
ಇಲ್ಲ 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 ಇಲ್ಲ.
ನೀನು ಹೇಳ್ಬಾರ್ದು 18 ಅಂತ, ನಾವು ಹೇಳ್ತೀವಿ ಬಾ ಅಂತ. ಶಿವಶಂಕರ್ ಸರ್ ಇದ್ದಾರೆ. ಜೊತೆಗೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಿಗೆ ಈ ಒಂದು ಸಭೆಗೆ ಆಹ್ವಾನ ಮಾಡುತ್ತಾ, ತಮ್ಮೆಲ್ಲರಿಗೂ ತಿಳಿದಂತೆ ನಾವು ಪ್ರತಿ ತಿಂಗಳು ಕೂಡ ಒಂದು ಈ ಬಾಲ್ಯ ಮತ್ತು ಕಿಶೋರ ವ್ಯವಸ್ಥೆ ಒಂದು ಪದ್ಧತಿ ಅಥವಾ ಇದನ್ನು ನಿರ್ಮೂಲನೆ ಮಾಡೋದಕ್ಕೋಸ್ಕರವಾಗಿ ಈಗಾಗಲೇ ಬೇರೆ ರೀತಿ ಬೀದಿ ನಾಟಕ ಮಾಡೋದಾಗಿರ್ಬೋದು, ಅಥವಾ ಸ್ಟ್ರೀಟ್ ಅಥವಾ ವಾಲ್ ಪೇಂಟಿಂಗ್ ಬರ್ಸೋದಾಗಿರ್ಬೋದು, ಬೇರೆ ಬೇರೆ ಜಾನಪದ ಗೀತೆ ಅಥವಾ ಅವೇರ್ನೆಸ್ ಮಾಡೋದು ಅಥವಾ ಪೇಪರ್ ಮೂಲಕ ಆಗಿರ್ಬೋದು, ಅಥವಾ ಧ್ವನಿಗಳು ಎಲ್ಲ ರೀತಿಯಿಂದ ಆಗಿದ್ದಾವೆ. ಆದರೂ ಕೂಡ ಅವ್ರಿಗೆ ಒಂದು ಎಚ್ಚರಿಕೆ ಆಗ್ತಾ ಇಲ್ಲ. ಹಂಗಾಗಿ ಇದಕ್ಕೋಸ್ಕರ ಹಠಾತ್ ದಾಳಿ, ಏನೊಂದು ಅಂಗಡಿ ಉದ್ದಿಮೆಗಳ ಮೇಲೆ ದಾಳಿ ಅಂತ ಅದು ತಪಾಸಣೆ ಮಾಡಿ ಅಲ್ಲಿ ಏನಾದರೂ ಬಾಲಕಾರ್ಮಿಕರು ಏನಾದರೂ ಕಂಡು ಬಂದರೆ ಅವರನ್ನು ರಕ್ಷಣೆ ಮಾಡಿ ಪುನರ್ವಸತಿ ಮಾಡಿ ನಂತರ ಆ ಒಂದು ಮಾಲೀಕರ ವಿರುದ್ಧ ಕಾನೂನಾತ್ಮಕವಾಗಿ FIR ದಾಖಲೆ ಮಾಡೋದು ಇವತ್ತಿನ ಒಂದು ಕರ್ತವ್ಯ ಆಗುತ್ತೆ. ತಮಗೆಲ್ಲರಿಗೂ ತಿಳಿದಂತೆ ಈಗಾಗಲೇ ಒಂದು 11 ಇಲಾಖೆ ನೋಟಿಫೈ ಇನ್ಸ್ಪೆಕ್ಟರ್ ಅಂತ ನಾವೆಲ್ಲ ಐಡೆಂಟಿಫೈ ಮಾಡಿ 11 ಇಲಾಖೆಯಲ್ಲಿ ಉದಾಹರಣೆಗೆ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಮಾನ್ಯ ತಹಸೀಲ್ದಾರ್ ಸಾಹೇಬರು ಮತ್ತು RIಗಳು ಇರ್ತಾರೆ. ಜೊತೆಗೆ ಪಂಚಾಯತ್ ರಾಜ್ ಇಲಾಖೆಯಿಂದ EO sir ಮತ್ತು ಆಲ್ PDOಸ್ಗಳು ಇರ್ತಾರೆ. ಬೇರೆ ಬೇರೆ ವುಮನ್ ಅಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ ಇರ್ಬೋದು, ಸೋಷಿಯಲ್ ವೆಲ್ಫೇರ್ ಆಫೀಸರ್ ಇರ್ಬೋದು, ಎಜುಕೇಷನ್ ಡಿಪಾರ್ಟ್ಮೆಂಟಿಂದ BO BRC ಇರ್ಬೋದು, ಜೊತೆಗೆ ಅಗ್ರಿಕಲ್ಚರ್ ಆಫೀಸರಿಂದ AD ಇರ್ಬೋದು ಮತ್ತು AO ಇರ್ಬೋದು, ಜೊತೆ ಪೊಲೀಸ್ ಇಲಾಖೆ, ಜೊತೆ ಜೊತೆಗೆ ಮತ್ತು ಪಟ್ಟಣ ಪಂಚಾಯತಿಯಿಂದ ಚೀಫ್ ಆಫೀಸರ್ ಇರ್ತಾರೆ, ಮತ್ತು ಅದರಲ್ಲಿ RI ಇರ್ತಾರೆ, ಮತ್ತು ಹೆಲ್ತ್.
ಪಿಡುಗಾಗಿ ನಾವು ಕಾಣ್ತಾ ಇದ್ದೀವಿ. ಅದನ್ನು ಹೋಗಲಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಸುಮಾರು ವರ್ಷಗಳಿಂದ ಕೂಡ ಈ ಅನಿಷ್ಟ ಪದ್ಧತಿಯನ್ನು ನಿರ್ಮಾಣ ಮಾಡಲಿಕ್ಕೆ ವಿವಿಧ ಯೋಜನೆಗಳನ್ನು ಜಾರಿ ತಂದು ಅನುಷ್ಠಾನ ಮಾಡ್ತಾ ಇದೆ. ಈಗ ಪ್ರತಿ ತಿಂಗಳು ಕೂಡ ನಾವು ಏನು ಸರ್ಕಾರದ ಒಂದು ಆದೇಶ ಏನಿದೆ, ಇಲ್ಲಿವರೆಗೂ ಕೇವಲ ಯಾವುದೇ ಒಂದು ನಾವು ಚೈಲ್ಡ್ ಮ್ಯಾರೇಜ್ ಅಂತಂದಾಗ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಜವಾಬ್ದಾರಿ ಅಂತೀವಿ. ಮಕ್ಕಳಂತ ಪ್ರಶ್ನೆ ಬಂದಾಗ ಒಂದು ಇಲಾಖೆಗೆ ಮಾತ್ರ ಸೀಮಿತ ಆಗಿರ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಈಗಾಗಲೇ 2010ನೇ ಇಸ್ವಿಯಲ್ಲಿ ಕೂಡ ಸರ್ಕಾರ ಏನು ಮಾಡಿದೆ, ಯಾವುದೇ ಒಂದು ವಿಷಯವನ್ನು ಒಂದು ಇಲಾಖೆ ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಅಂತೇಳಿ ಎಲ್ಲ ಇಲಾಖೆ.
ಸರ್, ಈಗ ನೀವು ಹೇಳಿದ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಫೇಸ್ಬುಕ್ ಹಾಕ್ತಾರೆ, ವಾಟ್ಸಪ್ ಹಾಕ್ತಾರೆ ಅಂತ, ಅದನ್ನು ಯಾವ ರೀತಿ ನೀವು ಆ್ಯಕ್ಷನ್ ತೊಗೊಂತೀರಿ ಸರ್?
ನಮಗೆ ಈಗ ಯಾವುದೇ ಮಾಧ್ಯಮದ ಮುಖಾಂತರ ನಮಗೆ ಬಂದರೆ ತಕ್ಷಣ ನಾವು ತಾಲೂಕು ಟಾಸ್ಕ್ ಫೋರ್ಸ್ ಸಮಿತಿಗಳೇನಿದ್ದಾವೆ ತಂಡದೊಂದಿಗೆ ಆ ಸ್ಥಳಕ್ಕೆ ಭೇಟಿ ಮಾಡ್ತೀವಿ. ತಕ್ಷಣ ಮಗುನ ರೆಸ್ಕ್ಯೂ ಮಾಡ್ತೀವಿ. ಫಸ್ಟು ರೆಸ್ಕ್ಯೂ ಮಾಡಿದ ಮೇಲೆ CWCಗೆ ಆ ಮಗುನ ಒಪ್ಪಿಸ್ತೀವಿ. ಒಪ್ಪಿಸ್ಬಿಟ್ಟು ಯಾರು ಮಕ್ಕಳನ್ನು ಬಿಡಿಸ್ಕೊಳ್ತಿದ್ರೆ ಆ ಮಾಲೀಕರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಮಗು ಏನಾದರೂ ಲಾಂಗ್ ಅಬ್ಸೆಂಟೀಸ್ ಆಗಿ ಮತ್ತು ಏನಾದರೂ ಡ್ರಾಪ್ಔಟ್ ತುಂಬ ದಿನ ಆಗಿದ್ದರೆ ಶಿಕ್ಷಣ ಇಲಾಖೆ ಜೊತೆ ಮಾತಾಡಿಬಿಟ್ಟು ಅವರಿಗೆ ಮತ್ತೆ ಪುನಃ ಶಾಲೆಗೆ ದಾಖಲು ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತೀವಿ.
ರಾತ್ರಿ ಸೇರಿ ಕೊಡ್ಕೊಡಂಗಿಲ್ಲ, ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಮೂರು ಹೊತ್ತು ಸೇರಿ.
ಇಲ್ಲಿ ಸೀಡ್ಸ್ನಲ್ಲಿ ಕಂಪ್ನಿಯಾಗ ವರ್ಕ್ ಮಾಡ್ತಾ ಇದ್ದಾರಲ್ಲ ಸರ್ ಹುಡುಗರು, ಅದರ ಬಗ್ಗೆ ನಿಮಗೆ ಗಮನ ಬಂದಿಲ್ವಾ?
ಹಾಂ, ಅಲ್ಲ, ಗಮನಕ್ಕೆ ಬಂದಿರುವಂಥ ಏನು ವಿಷಯಗಳಿದ್ದಾವೆ ತಕ್ಷಣ ಭೇಟಿ ಮಾಡುವಂಥ ಕೆಲಸ ಆಗ್ತದೆ. ಅಲ್ಲ, ಗಮನಕ್ಕೆ ಬರದೇ ಇರುವಂಥ ವಿಚಾರಗಳಿದ್ದರೆ ಈ ಥರ ನಮ್ಮ ಪ್ರತಿ ತಿಂಗಳು ಏನು ನಾವು ತಂಡಗಳ ಮುಖಾಂತರ ಭೇಟಿ ಮಾಡ್ತೀವಿ, ಅದು ಪ್ರತಿ ಉದ್ಯಮಗಳಿಗೆ ಕೂಡ ಭೇಟಿ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತೀವಿ.
ಅವ್ರ ಕೈಗೆ ಏನು ಹಾಕೊಳಕ್ ಕೊಡಲ್ಲ, ಮಾಸ್ಕ್ ಹಾಕೊಳಲ್ಲ, ಹಂಗೆ ವರ್ಕ್ ಮಾಡ್ತಾರೆ, ಶೂ ಕೊಡಲ್ಲ ಅವರಿಗೆ.
ಲೇಬರ್ ವರ್ಕ್ ಇಲ್ವಾ? ಅದು ಲೇಬರ್ ವರ್ಕ್ ಬೇರೆ, ಇದು ಬಾಲಕಾರ್ಮಿಕ ಸರ್.
ಇಲ್ಲ, ಈ ಆ ಥರದ್ದು ವಿಷಯ ಇದ್ದರೆ ಇವತ್ತೇ ಅಲ್ಲಿಗೆ ಹೋಗುವಂಥ ಪ್ರಯತ್ನಗಳನ್ನು ಮಾಡೋಣ ಸರ್. ಯಾಕಂದರೆ ನೋಡೋಣ, ಯಾಕಂದರೆ ಸೇಫ್ಟಿ ವಿಚಾರ ಬಂದಾಗ ನಾವು ಸಂಬಂಧಪಟ್ಟಂಥ ಮಾಲೀಕರ ಜೊತೆ ಮಾತಾಡ್ತೀವಿ. ಅಲ್ಲಿ ಯಾವ ಥರ ಮಕ್ಕಳಿದ್ದಾರೆ, ಏನಾದ್ರು 18 ವರ್ಷ ಒಳಗಿರೋಂಥ ಮಕ್ಕಳಿದ್ದಾರೆ ಆದರೆ ಅದನ್ನು ಗಮನಿಸ್ತೀವಿ. 18 ವರ್ಷ ಒಳಗಿರುವಂಥ ಯಾವುದೇ ಮಕ್ಕಳು ಕೂಡ ಆ ಥರದ್ದು ಸೀಡ್ಸ್ ಇದರಲ್ಲಿ ಇಟ್ಕೊಳ್ಳೋಂಗಿಲ್ಲ. ಕಳೆದ ತಿಂಗಳಲ್ಲಿ ನಮ್ಮ ಬಳ್ಳಾರಿಯಲ್ಲಿ ಮೋಕ ಅಂತ ಒಂದು ಇದರಲ್ಲಿ ಸೀಡ್ಸ್ ಶಾಪಲ್ಲಿ ಕೂಡ 6 ಮಕ್ಕಳ ರೆಸ್ಕ್ಯೂ ಮಾಡಿದ್ವಿ.
ಗ್ರಾಮದ.
ಮತ್ತು 6 ಮಕ್ಕಳದ್ದು ದುಡಿಸ್ಕೊಳ್ಳೋಂಥ ಮಾಲೀಕರ ಮೇಲೆ ಕೂಡ FIR ದಾಖಲು ಮಾಡಿ ಮಕ್ಕಳನ್ನು ಈಗಾಗಲೇ ಹಿಂದೆ ಓದಿರುವಂಥ ಶಾಲೆಗಳಿಗೆ ದಾಖಲು ಮಾಡಿದ್ವಿ.
ಈಗ ಪ್ರತಿಯೊಂದು ಹೋಟೆಲಲ್ಲಿ ಹುಡುಗರು ಕೆಲಸ ಮಾಡ್ತಿದ್ದಾರೆ, ಮಕ್ಕಳು ಕೆಲಸ ಮಾಡ್ತಿದ್ದಾರೆ ಸರ್, ಅದ್ರ ಬಗ್ಗೆ ಏನು ಗಮನ ಬಂದಿಲ್ವಾ ನಿಮ್ಗೇನು?
ಅಲ್ಲ, ಈಗ ಅದೇ ನಾನು ಗಮನಕ್ಕೆ ಬಂದಿರುವಂಥ ವಿಚಾರ ಇದ್ದರೆ ತಕ್ಷಣ ಭೇಟಿ ಮಾಡ್ತೀವಿ. ಗಮನಕ್ಕೆ ಬರದೇ ಇರೋಂಥದ್ದು ಈ ಥರ ಪ್ರತಿ ತಿಂಗಳು ಏನು ನಾವು ಆಕಸ್ಮಿಕವಾಗಿ ಭೇಟಿ ಮಾಡ್ತೀವಿ. ಎಲ್ಲ ಹೋಟೆಲ್ ಉದ್ಯಮಗಳ ಮೇಲೆ ಕೂಡ ನಾವು ದಾಳಿ ಮಾಡುವಂಥ ಕೆಲಸ ಆಗ್ತದೆ. ದಯವಿಟ್ಟು ಮಾಧ್ಯಮದಲ್ಲಿ ಕೂಡ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ ಕೂಡ ಆ ಥರದ ವಿಚಾರ ಇದ್ದಾಗ 1098ಗೆ ಆದರೆ ಕಾಲ್ ಮಾಡ್ಬೋದು, ಅಥವಾ ನಮ್ಮ ತಾಲೂಕು ಟಾಸ್ಕ್ ಫೋರ್ಸ್ ಸಮಿತಿ ಗಮನಕ್ಕೆ ತಂದರೆ ತಕ್ಷಣ ಭೇಟಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಇಲ್ಲ ಸರ್, ನಾವು ಅಲ್ಲಿ ಬಿಟ್ಕೊಟ್ರಿ ವಿಜಯನಗರ
Okay, thank you.
ಉದ್ಯಮಗಳಲ್ಲಿ ಕಿಶೋರ ಬಾಲಕಾರ್ಮಿಕರನ್ನ ಕೆಲಸ ಮಾಡೋದನ್ನು ನಿಷೇಧ ಮಾಡಿದ್ದಾರೆ. ಅಪಾಯಕಾರಿ ಉದ್ಯಮಗಳಂದರೆ ನೀವು ಯಾವ ಅಂತ ನಿಮಗೂ ಅಲ್ಲಿ ಗೊತ್ತಿದ್ರೆ ಒಳ್ಳೆಯದು. ಕೇವಲ ಅಪಾಯಕಾರಿ ಮತ್ತು ಅಪಾಯಕಾರಿ ಅಲ್ಲದ ಉದ್ಯಮಗಳಿದ್ದಾವೆ. ಅದು ಯಾವಾಗ ಬರುತ್ತೆ ಅಂದರೆ 15ರಿಂದ 18 ವರ್ಷ ಒಳಗಿರೋಂಥ ಅಡೋಲಸೆಂಟ್ ಚೈಲ್ಡ್ ಲೇಬರ್ಸ್ ನಾವು ಗಮನಿಸಿದಾಗ ಮಾತ್ರ ನಾವು ಅದನ್ನು ಪರಿಗಣಿಸಬೇಕಾಗ್ತದೆ. ಅಪಾಯಕಾರಿ ಉದ್ಯಮಗಳಂತಂದರೆ ಅಪಾಯಕಾರಿ ಅಲ್ಲದ ಉದ್ಯಮಗಳಲ್ಲಿ 4-5 ಇದ್ದಾವೆ, ಉಳಿದೆಲ್ಲವೂ ಕೂಡ ಅಪಾಯಕಾರಿ ಉದ್ಯಮಗಳಂತೇಳಿ ಗಮನಿಸ್ತೀವಿ. ಒಂದು ಬಟ್ಟೆ ಶಾಪು, ಕಿರಾಣಿ ಶಾಪು, ಬೇಕ್ರಿ. ಬೇಕ್ರಿ ಅಂದರೆ ಕೂಡ ಎರಡು ಥರ ನಾವು ನೋಡ್ತೀವಿ. ಒಂದು ಬೇಕರಿಯಲ್ಲಿ ಎಲ್ಲ ಉತ್ಪನ್ನಗಳನ್ನು ಬ್ಯಾಕ್ ಸೈಡ್ ತಯಾರು ಮಾಡಿ ಕೊಡುವಂಥದ್ದು ಬೇಕರಿಗಳನ್ನು ನಾವು ಗಮನಿಸ್ತೀವಿ. ಕೆಲವು ಬೇಕರಿಗಳು ಬೇರೆ ಕಡೆಯಿಂದ ಪರ್ಚೇಸ್ ಮಾಡ್ಕೊಂಬಂದು ಕೇವಲ ಮಾರಾಟ ಮಾಡುವಂಥ ಬೇಕರಿಗಳನ್ನು ಮಾತ್ರ ನಾವು ಗಮನಿಸ್ತೀವಿ. ಬೇರೆ ಕಡೆಯಿಂದ ತಗೊಂಬಂದು ಮಾರಾಟ ಮಾಡೋಂಥ ಬೇಕರಿಗಳೇನಿದಾವೆ, ಚಿಕ್ಕ ಚಿಕ್ಕ ಬೇಕರಿಗಳು, ಅದು ಅಪಾಯಕಾರಿ ಅಲ್ಲದ ಉದ್ಯಮಗಳನ್ನು ನಾವು ಗಮನಿಸಬೇಕು. ಯಾಕಂದರೆ ಅಲ್ಲಿ ಯಾವುದೂ ತಯಾರು ಮಾಡೋಂಥದ್ದು ಇರಲ್ಲ. ಇದು ತಯಾರು ಮಾಡಿ ಮುಂದ್ಗಡೆ ಮಾರಾಟ ಮಾಡುವಂಥ ಬೇಕರಿಗಳಿದ್ದರೆ ಅದು ಅಪಾಯಕಾರಿ ಉದ್ಯಮ ವ್ಯಾಪ್ತಿಗೆ ಬರ್ತದೆ. ಹಾಗಾಗಿ ನಾವು ಅದನ್ನು ಸ್ವಲ್ಪ ಎಲ್ಲಿ ಮಗು ಕೆಲಸ ಮಾಡ್ತಾ ಇದ್ದಾನೆ ಅನ್ನೋದನ್ನು ಸ್ವಲ್ಪ ಗಮನಿಸಿ ನಾವು ಅದನ್ನು ಹೇಳ್ಬೇಕಾಗ್ತದೆ. ಮತ್ತು ಕಿರಾಣಿ ಶಾಪು, ಬಟ್ಟೆ ಶಾಪು ಮತ್ತು ಕೆಲವೊಂದು ಈ ಕೃಷಿ ಚಟುವಟಿಕೆ ಥರ ಉಪಕರಣಗಳನ್ನು ಬಳಸದೆ ಕೆಲಸ ಮಾಡುವಂಥ ಕೃಷಿ ಚಟುವಟಿಕೆಗಳಲ್ಲಿ ಅಪಾಯಕಾರಿ ಅಲ್ಲದ ಉದ್ಯಮಗಳು ಬರ್ತವೆ. ಇನ್ನು ಉಳಿದ ಎಲ್ಲ ಉದ್ಯಮಗಳನ್ನು ಕೂಡ ನಾವು ಅಪಾಯಕಾರಿ ಉದ್ಯಮಗಳಂತ ಕರಿತೀವಿ. ಉದಾಹರಣೆ ಅಪಾಯಕಾರಿ ಉದ್ಯಮಗಳು ನಿಮಗೆ ಈಗಾಗಲೇ ಗ್ಯಾರೇಜ್ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು ಕೂಡ. ಯಾಕಂದ್ರೆ ಕೆಲವು ಉದ್ಯಮಗಳು ನಮ್ಮ ಕಡೆ ಇರ್ಬೋದು, ಇಲ್ಲದೇ ಇರ್ಬೋದು. ಉದಾಹರಣೆ ಪಟಾಕಿ ತಯಾರು ಮಾಡುವಂಥ ಏನು ಉದ್ಯಮಗಳಿದ್ದಾವೆ, ಗಾಜು ಅಥವಾ ಗಾಜು ತಯಾರು ಮಾಡುವಂಥ ಗಾಜು ಕಟಿಂಗ್ ಶಾಪ್ಗಳೇನಿದ್ದಾವೆ ಅಂಥದ್ದಲ್ಲಿ ಕೂಡ ನಮ್ಮ ಕಡೆ ಕೆಲವು ಇರುತ್ತದೆ, ಇಲ್ಲದೇ ಇರ್ಬೋದು. ಹಾಗಾಗಿ ಅದನ್ನು ನಮ್ಮ ವ್ಯಾಪ್ತಿಯೊಳಗೆ ಬರುವಂಥ ಅಪಾಯಕಾರಿ ಉದ್ಯಮಗಳಲ್ಲಿ ಕೂಡ 15ರಿಂದ 18 ವರ್ಷ ಒಳಗಿರುವಂಥ ಅಡಾಲಸೆಂಟ್ ಏನಿದ್ದಾರೆ ಅವರು ಕೂಡ ಕೆಲಸ ಮಾಡೋಂಗಿಲ್ಲ. ಆಕಸ್ಮಿಕವಾಗಿ ನಮಗೆ ಹೆಚ್ಚು ಏನು ನಾವು ದಾಳಿಗಳಿಗೆ ನಾವು ಗಮನಿಸೋದು ಈ 14 ಪೂರ್ಣಗೊಂಡಿರುವಂಥ ಮಕ್ಕಳನ್ನೇ ನಾವು ಜಾಸ್ತಿ ಗಮನಿಸ್ತೀವಿ. ಯಾಕೆ ಅಂದರೆ ನಿಮಗೆ ಗೊತ್ತಿರ್ಬೋದು, ಈಗಾಗಲೇ 2009ನಲ್ಲಿ ನಮಗೆ ಕಂಪಲ್ಸರಿ ಎಜುಕೇಷನ್ ಆ್ಯಕ್ಟ್ ಬಂತು. ಕಡ್ಡಾಯ ಶಿಕ್ಷಣ ಜಾರಿಗೆ ಬಂದ ಮೇಲೆ ಮಕ್ಕಳು ಕನಿಷ್ಠ ಅವರು 6ನೇ ಕ್ಲಾಸ್ 7ನೇ ಕ್ಲಾಸ್ವರೆಗೆ ಬರ್ತಾರೆ. ಹೈಸ್ಕೂಲ್ಗೆ ಹೋದ್ಮೇಲೆ ಸಾಕಷ್ಟು ಮಕ್ಕಳು ಕೂಡ ಡ್ರಾಪ್ ಔಟ್ ಆಗ್ತಾರೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಈಗಾಗಲೇ 1ರಿಂದ 7ನೇ ಕ್ಲಾಸು ಪ್ರೈಮರಿ ಸ್ಕೂಲ್ ಇರುತ್ತೆ, ಅಲ್ಲಿವರೆಗೆ ಮಾತ್ರ ಇರ್ತದೆ. ಅಲ್ಲಿ ಹೈಸ್ಕೂಲ್ ಬೇರೆ ಕಡೆ ಹೋಗ್ಬೇಕಾಗ್ತದೆ. ಅಲ್ಲಿಂದ ಬೇರೆ ಕಡೆ ಅಂತಂದರೆ ಸಿಟಿ ಬರೋದಂತ ಆಗಿರ್ಬೋದು, ಅಥವಾ 4-5 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ದೂರ ಇರುವಂಥ ಪ್ರೌಢಶಾಲೆಗೆ ಹೋಗುವಂಥ ಸಂದರ್ಭಗಳಲ್ಲಿ ಹೆಚ್ಚು ಮಕ್ಕಳು ಡ್ರಾಪ್ಔಟ್ ಆಗ್ತಾರೆ. ಅವರೆಲ್ಲ ಆಗಾಗಲೇ 18, 14, 13, 14.